Congress party hundred percent ಭ್ರಷ್ಟಾಚಾರದಲ್ಲಿ ತೊಡಗಿದೆ. ಈ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಯಾವ ರೀತಿ ಇಲ್ಲೊಬ್ಬ ಸಂತೋಷ್ ಅಂತೇಳಿ ಈಶ್ವರಪ್ಪನವ್ರ ಪ್ರಕರಣದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದ, ಅದೇ ರೀತಿನೇ ಆಗಿದೆ ಇದು. ಸೊ ಅದು ಆ ಆತ್ಮ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಪ್ರಕರಣ. ಮತ್ತು ಇಲ್ಲಂತೂ ಎಲ್ಲ ಚೆಕ್ಗಳಿಂದ ಟ್ರಾನ್ಸ್ಫರ್ ಮಾಡಿದ್ದಾರೆ ಹಣವನ್ನು. ಇದಕ್ಕಿಂತ ಗಂಭೀರವಾದಂಥ ಪ್ರಕರಣ ಏನು ಬೇಕು? ಹಿಂದೆ ಇಂದಿರಾ ಗಾಂಧಿ ಕಾಲದಲ್ಲಿ ನಗರವಾಲ ಪ್ರಕರಣ ಅಂತ ಆಗಿತ್ತು, ಅದಕ್ಕೆ ಹೋಲ್ತದೆ ಇದು.
ಈಗ ರಾಜೀನಾಮೆ ಕೊಡ್ಬೇಕಂತ ಸರ್ ನಾಗೇಂದ್ರ.
ನಾಗೇಂದ್ರ ರಾಜೀನಾಮೆ ಕೊಟ್ಟು ಆತನನ್ನು ಬಂಧಿಸಬೇಕು. He should be arrested henceforth. ಇಲ್ಲ ಅಂದ್ರೆ ಎಲ್ಲ ಸಾಕ್ಷಿಗಳನ್ನು ಭಾಳ ಕಷ್ಟ ಇದೆ. ಯಾಕಂದ್ರೆ ಬ್ಯಾಂಕ್ ಮೂಲಕ ಎಲ್ಲ ವ್ಯವಹಾರ ಮಾಡಿದ್ದಾರೆ, ವಾಪಸ್ ದುಡ್ಡು ಯಾರೋ ಇಂಡಿವಿಜುವಲ್ ಹಾಕಿದ್ದಾರೆ.
ಅದ್ರ ಸಾಕ್ಷಿ ನಾಶ ಪಡಿಸುವಂತ ಸಾಧ್ಯತೆ ಏನಿದೆ?
ಸಾಧ್ಯ ಏನೇನು ಮಾಡಬೇಕು ಅದನ್ನು ಪ್ರಯತ್ನ ಮಾಡ್ತಾರೆ, ಆದರೆ ಅದು ಅಷ್ಟು ಈಸಿ ಇಲ್ಲ. ಯಾಕಂದ್ರೆ ಬ್ಯಾಂಕಿನಿಂದ ಬ್ಯಾಂಕಿಗೆ ಹೋಗಿದೆ, ಅವರು ದುಡ್ಡು ಡ್ರಾ ಮಾಡಿದ್ದಾರೆ, ಆಮೇಲೆ ಮತ್ತೆ ಅವರು ದುಡ್ಡು ಹಾಕಿದ್ದಾರೆ, ಇದೆಲ್ಲವೂ ಎಲ್ಲಾದರೂ ಸಿಗಲೇಬೇಕು. ಆದರೂ ಸಹಿತ ಬೆದರಿಸುವಂಥದ್ದು ಇದೆಲ್ಲ ಆಗ್ತದೆ. ಹಾಗಾಗಿ ಆತನನ್ನು ಬಂಧಿಸಬೇಕು, ರಾಜೀನಾಮೆ ಪಡಿಬೇಕು ಮತ್ತು ಸಿ ಬಿ ಐದಂಥ ಒಂದು ಕೇಂದ್ರೀಯ ಸ ತನಿಖಾ ದಳ ಇದನ್ನು ಈ ಹಗರಣದ ತನಿಖೆಯನ್ನು ಮಾಡೋದು.